ಸ್ಯಾಂಡಲ್ವುಡ್ನ ಸಂಪೂರ್ಣ ಮಾಹಿತಿಗಾಗಿ ನಮ್ಮ K F I YouTube ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪ್ರತಿಯೊಂದು ವಿಡಿಯೋಗಳ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಕ್ಲಿಕ್ ಮಾಡಿ.
ಓ,
ಶಿವಣ್ಣ ಹೇಳಾಯ್ತು ಅದನ್ನೇ ನಮ್ಮ ಸೂಪರ್ ಸೂಪರ್.
ನನಗೆ ಗೊತ್ತಿಲ್ಲ ಕರೆಕ್ಟಾಗಿ ಹೇಳು ಅಂತ.
ಏ ನೀವು
I don't know.
Sir, ಮತ್ತೆ ಶಿವಣ್ಣ ಮತ್ತೆ ಉಪೇಂದ್ರನ ಇಬ್ಬರನ್ನು ತೆರೆ ಮೇಲೆ ನೋಡ್ಬೋದು.
ಏನು ನಾನು
ಅದು I think ನಾವು ಅನ್ಕೊಳ್ಳೋದು ತುಂಬ ಕಷ್ಟ. ನಾವು ಮಾತಾಡ್ಬೇಕು ಪ್ರತಿ ಟೈಮ್ ಉಪೇಂದ್ರ ನಾನು ಮಾತಾಡ್ಬೇಕಾದ್ರೆ ಅಂತೀವಿ ಯಾವಾಗ ಸೇರಬೇಕು ಉಪೇಂದ್ರ ಅಂತ. ಅದು time should come to join. ಯಾಕೆ ಬಹುಶಃ I think Upendra is waiting, ಖಂಡಿತ waiting for a very good script ಅಂತ ಕಾಣುತ್ತೆ.
ಖಂಡಿತ ಸೇರ್ತೀವಿ. ಯಾ, script very Important ಆ ಥರ.
It's taking time.
ನೆಕ್ಸ್ಟ್ ನಾವು ಸೇರಿದ್ರೆ ಒಂದು ದೊಡ್ಡ ಇದಾಗಬೇಕು ಆ್ಯಕ್ಚುಲಿ.
ಉಪ್ಪಿ ಅವ್ರಿಗೆ
ನಿಮ್ಮ ನಿರ್ದೇಶನದಲ್ಲಿ ಸಿನಿಮಾ
ಇಲ್ಲ, ಖಂಡಿತ ಖಂಡಿತ ಅದೇ ಪ್ಲ್ಯಾನ್
ಮಾಡ್ಬೋದು
ಉಪ್ಪಿ ಉಪ್ಪಿ ಸರ್, ನಿಮ್ಮ ಒಂದು ಸ್ಟೈಲಲ್ಲೇ ಸಿನಿಮಾ ಮಾಡಿದ್ದಾರೆ ಅಂತ ಹೇಳಿದ್ರಾಗ್ಲೇ ಚಂದ್ರು ಸರ್.
ಸಿಗ್ ಹಾಂ
ಸೊ ಈ ಹಿಂದಿನ ಸಿನಿಮಾಗಳ ತರಾನೇ ಎಕ್ಸ್ಪೆಕ್ಟ್ ಮಾಡ್ಬೋದಾ ಅಥವಾ ಇನ್ನೂ ಡಿಫ್ರೆಂಟ್ ಆಗಿರುತ್ತಾ?
ಇಲ್ಲ, ಖಂಡಿತ ಬೇರೆ ಥರ ಇರುತ್ತೆ. ಅದ್ರದ್ದು ನಾನು ಹೇಳದ್ನಲ್ಲ, ಅದು ಅದರಲ್ಲಿ ಚಂದ್ರು ಸೇರಿರೋದೇ ಆ ಸ್ಪೆಷಾಲಿಟಿ. ಅದು ಆ ಚಂದ್ರು ಅವ್ರದ್ದು ಮಿಕ್ಸ್ಚರ್ ಇರೋದೇ ಭಾಳ ಬೇರೆ ಥರ ಇದೆ.
ನೆಕ್ಸ್ಟ್ ಇಯರ್ ಸರ್.
ಉಪ್ಪಿ ಅವ್ರಿಗೆ ಏಜ್ ಆದ್ಮೇಲೆ I love you ಹೇಳ್ತಿರೋದು ಅಂದ್ರೆ ಪ್ರಜಾಕೀಯ ಆಯ್ತು, ಸಿನಿಮಾಗಳಾದ್ಮೇಲೆ ಪ್ರಜಾಕೀಯ ಆದ್ಮೇಲೆ ಉಪೇಂದ್ರ ಅವ್ರನ್ನ ನೋಡೋ ದೃಷ್ಟಿಕೋನ ಒಂಚೂರು ಚೇಂಜ್ ಆಗಿತ್ತು. ಆ, ಎಲ್ಲ ಅವ್ರ ಯೋಚನೆಗಳು ಎಲ್ಲ ಕೂಡ ಆಚೆ ಬರ್ತಿತ್ತು. ಈಗ ಮತ್ತೆ ತೆರೆ ಮೇಲೆ I love you ಅಂತ ಇಷ್ಟೊಂದು ಏನ್ ಹೇಳ್ತಾರೆ, ಮತ್ತೆ ಆ ಸಿನಿಮ್ಯಾಟಿಕ್ ಇದಕ್ಕೆ ಹೋಗಿರುವಂತ ಎಲ್ರಿಗೂ ಒಂದು ಸರ್ಪ್ರೈಸ್ ಆಗಿ ಇರುವಂತ, ನಿಮಗೆ ಯಾವ ಯಾವ ರೀತಿ ಎಷ್ಟು ಸರ್ಪ್ರೈಸ್ ಆಯ್ತು?
ಇಲ್ಲಮ್ಮ, ಅದು ಸಪ್ರೇಟ್, ಇದು ಸಪ್ರೇಟ್. ಯಾವಾಗ ನಾನು ಅದಕ್ಕೆ ಹೇಳ್ತೀನಿ, ಯಾವುದನ್ನು ಅದನ್ನ ಇದನ್ನು ಮಿಕ್ಸ್ ಮಾಡಿ. ಇವಾಗ ನಾನು ಪಾಲಿಟಿಕ್ಸ್ ಮಾಡ್ತೀನಿ ಅಂದ್ಬಿಟ್ಟು ಸಿನಿಮಾಲಿ ಪಾಲಿಟಿಕ್ಸ್ ತೋರಿಸೋದಕ್ಕೂ ನನಗೆ ಇಷ್ಟ ಆಗಲ್ಲ. ಯಾಕಂದ್ರೆ ನಾನು ತೋರಿಸ್ಬಿಟ್ಟಿದ್ದೀನಿ ಸೂಪರ್ ಅನ್ನೋ ಪಿಕ್ಚರಲ್ಲಿ ಪಾಲಿಟಿಕ್ಸ್ ಬಗ್ಗೆ ಎಲ್ಲ ಹೇಳಿದ್ದೀನಿ. ಈಗ ಪಾಲಿಟಿಕ್ಸ್ ಬಂದಿದ್ದೀನಂತ ಅದನ್ನು ಯೂಸ್ ಮಾಡೋಕ್ಕೆ ನನಗೆ ಇಷ್ಟ. ಇದೇ ಬೇರೆ, ಅದೇ ಬೇರೆ. ನಾನು ಹೇಳಿದೆ, ಪ್ರಜಾಕೀಯ ನನ್ನ ಗುರಿ, ಸಿನಿಮಾ ನನ್ನ ದಾರಿ ಅಷ್ಟೇ. ಇದು ಬೇರೆ, ಅದು ಬೇರೆ ಅಷ್ಟೇ.